ಮಾತ್ರ ಬೇರೆ ರೀತಿ ಇದೆ ಕರ್ನಾಟಕದ್ದು ತುಂಬಾ ಒಳ್ಳೆ ರೀತಿಯಲ್ಲಿದೆ ಕರ್ನಾಟಕ ಕರ್ನಾಟಕದಲ್ಲಿ ರಾಜಕೀಯ ಟೋಟಲ್ ಆಗಿ ಕ್ಲೀನಿಂಗ್ ಆಗ್ತಾ ಇದೆ ಒಂದು ಕಡೆಯಿಂದ ದಿನಗಳ ಮನಸ್ಸಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರ್ಮನೆಂಟ್ ಆಗಿ ಭಾರತೀಯ ಜನತಾ ಪಾರ್ಟಿನ ಎನ್ ಡಿ ಎ ಸರ್ಕಾರನೇ ಇರಬೇಕಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನು ಸಂದರ್ಭಗಳನ್ನು ನೋಡಿದಂತ ಸಂದರ್ಭದಲ್ಲಿ ಎಷ್ಟೇ ಪವಿತ್ರವಾದಂಥ ಆರ್ ಎಸ್ ಎಸ್ ಅನ್ನ ಅದರ ಬಗ್ಗೆ ಅವಮಾನ ಮಾಡ್ತಾ ಇರ್ತಕ್ಕಂಥದ್ದು ಅವೇಳನಕಾರಿಯಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಪ್ರಿಯಾಂಕ್ ಖರ್ಗೆ ಇರ್ಬೋದು ಸಂತೋಷ್ ಲಾಡ್ ಇರ್ಬೋದು ಆ ಪ್ರತಿ ಪೂಜಾ ಸಂಘಟ ಇರ್ಬೋದು ಅದೇ ರೀತಿಯಲ್ಲಿ ಅನೇಕ ಡಿ ಕೆ ಹರಿಪ್ರಸಾದ್ ಅವರು ಇರ್ಬೋದು ಇವರೆಲ್ಲ ಒಳ್ಳೆ ಡಾಪಾರ್ಟ್ಮೆಂಟ್ ನಾಯಕರ ಥರ ಮಾತಾಡ್ತಾ ಇರ್ತಕ್ಕಂಥದ್ದು ನೋಡಿದ್ದೀನಿ ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳೋದಿಷ್ಟೇ ಏನಾದರೂ ಸಂಘದ ಬಗ್ಗೆ ಡೌಟ್ ಬಿದ್ರೆ ನಿಮ್ಮ ಜನ್ಮ ಕೊಟ್ಟವ್ರ ಬಗ್ಗೆನೇ ಡೌಟ್ ಬಿದ್ದಷ್ಟೇ ಇನ್ನೇನು ಬೇರೆ ಏನು ಹೇಳಕ್ಕಾಗಲ್ಲ ಈ ಅಷ್ಟೇ ಪೌರಿತ್ರವಾದಂತ ಸ್ವಯಂ ಸೇವಕ ಸಂಘದ ನೂರರ ಸಂಭ್ರಮದಲ್ಲಿ ವಿಜಯದಶಮಿ ಎಂದು ಏನು ನಾವು ಪದ ಚಂಚಲನ್ನ ಸಂದರ್ಭದಲ್ಲಿ ಅನೇಕ ಕಡೆ ಅಡೆತಡೆಗಳನ್ನ ನಡ್ತಾ ಇರ್ತಕ್ಕಂಥವ್ರು ಸಿದ್ದರಾಮಯ್ಯವ್ರ ಸರ್ಕಾರ ಇವತ್ತು ಪ್ರಿಯಾಂಕರ್ಗೆ ಅವರು ಹೇಳಿದ್ದಾರೆ ಆರ್ ಎಸ್ ಎಸ್ ನ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಕಾಪಿ ನನಗೆ ನೋಡ್ಬಿಡಿ ಅಂತ ಆರ್ ಎಸ್ ಎಸ್ ಬಗ್ಗೆ ಇಡೀ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತು ನೆಹರುಗೂ ಗೊತ್ತು ಇಂದಿರಾ ಗಾಂಧಿಗೂ ಗೊತ್ತು ರಾಜೀವ್ ಗಾಂಧಿಗೂ ಗೊತ್ತು ನಿಮ್ಮ ತಂದೆಗೂ ಗೊತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ಜನಸಂಘದವರು ಏನೋ ಅವತ್ತು ಅಂಬೇಡ್ಕರ್ ಜೊತೆಯಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಅಂಬೇಡ್ಕರ್ ಚುನಾವಣೆಗೆ ತಿಂದ ಸಂದರ್ಭದಲ್ಲಿ ಗೆಲ್ಸಿರ್ತಕ್ಕಂಥ ಕೀರ್ತಿ ಜನಸಂಘರ್ ಸೇರ್ಬೇಕು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನೋಡ್ಸಿ ಅಂತ ಹೇಳ್ತಾರೆ ರೇ ಖರ್ಗೆ ಅವರೇ ಹರಿಪ್ರಸಾದ್ ಅವರೇ ನಿಮ್ಮ ಕಾಂಗ್ರೆಸ್ ಅಂತ ಏನ್ ನೀವು ಹೆಸರು ಇಟ್ಕೊಂಡಿದ್ದೀರಿ ಅದು ಈ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂತ ಮಹಾನ್ ಸ್ವಾತಂತ್ರ್ಯ ಸ್ವತಂತ್ರ ಹೋರಾಟ ಕಟ್ಕೊಂಡಿರ್ತಕ್ಕಂಥ ಒಂದು ಹೆಸರು ಅದನ್ನ ನೀವು ರಾಜಕೀಯ ಪಕ್ಷವಾಗಿ ಇದು ಮಾಡ್ಕೊಂಡು ನಮಗೆ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳ್ತಿರಲ್ಲ ವರ್ಜಲ್ ರಿಜಿಸ್ಟ್ರೇಷನ್ ಏನು ಅಂತ ಡೆತ್ ಒಂದಲ್ಲಿ ನೋಡಿ ಇವತ್ತು ನಿಮ್ಮ ತಂದೆದು ಡೆತ್ ಬರ್ತ್ ಸರ್ಟಿಫಿಕೇಟ್ ಇದೆಯಾ ನಿಮಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಹೋಗ್ಲಿ ನಿಮ್ಮ ತಾತ ಮುತ್ತಾತದ ಬರ್ತ್ ಸರ್ಟಿಫಿಕೇಟ್ ಇದೆಯಾ ನಿಮ್ಮ ಮುತ್ತಾತದು ನಿಮ್ಮ ತಾತದು ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನಿಮ್ಮ ತಂದೆಗೆ ನಿಮ್ಮ ಮುತ್ತಾತವರು ಅಪ್ಪ ಅಲ್ವಾ ಅದಕ್ಕೋಸ್ಕರ ನಾನು ನಿಮ್ಗೆ ಕೇಳೋದಿಷ್ಟೇ ಯಾವ ರೀತಿ ನಿಮ್ಮ ತಂದೆ ತಂದೆಯವ್ರಿಗೆ ಬರ್ತ್ ಸರ್ಟಿಫಿಕೇಟ್ ಇಲ್ವೋ ಅದೇ ರೀತಿಯಲ್ಲಿ ಈ ದೇಶ ಈ ನೆಲ ಈ ಜಲ ಪ್ರತಿಯೊಂದಕ್ಕೂ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ನೆಲ ಜಲ ಪ್ರತಿಯೊಂದನ್ನು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಜನಸಂಘದ ಬಗ್ಗೆ ದೋಡ್ಬಿಟ್ಟು ಇವತ್ತು ಅದು ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ದಲಿತ ಸಂಘಟನೆಗಳನ್ನ ನೀವು ಎತ್ಗಟ್ತಾ ಇದ್ದೀರಿ ದಲಿತ ಸಂಘಟನೆಗಳವ್ರಿಗೆ ನಾನು ಕೈ ಮುದು ಕೇಳ್ಕೊಳ್ಳೋದಿಷ್ಟೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಇದೆ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವಮಾನ ಮಾಡಿ ರಾಜೀನಾಮೆ ತಗೊಂಡಿರ್ತಕ್ಕಂಥದ್ದು ಇದೆ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಚುನಾವಣೆಯಲ್ಲಿ ತೋರಿಸಿರ್ತಕ್ಕಂಥವ್ರು ಇದೇ ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಕ್ಕಂಥ ಸಂದರ್ಭದಲ್ಲಿ ಅವ್ರ ನಾವು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಡೆಲ್ಲಿಯಲ್ಲಿ ಆರಡಿ ಮೂರಡಿ ಜಾಗ ಕೊಡದೆ ಇರ್ತಕ್ಕಂಥವ್ರು ಇದೇ ಕಾಂಗ್ರೆಸ್ ಅವರು ಅದಕ್ಕೋಸ್ಕರ ಈ ಕಾಂಗ್ರೆಸ್ ಮಾತು ಕೇಳ್ಕೊಂಡು ನೀವು ಮರಳಾಗ್ಬೇಡಿ ಯಾವುದೇ ಹಣ ಆಮಿಷ ಇದಕ್ಕೆ ನೀವು ಬಲಿಯಾಗಬೇಡಿ ಇವತ್ತು ನೀವೇನೇ ರ್ಯಾಲಿಗಳು ಮಾಡ್ತೀರಾದ್ರೆ ಅದಕ್ಕೆ ನಮ್ಮೆಲ್ಲರ ಸಹಮತ ಇದೆ ನೀವು ಮಾಡ್ಕೊಳ್ಳಿ ನೀವು ಒಂದು ಡೇಟ್ ತಗೊಳ್ಳಿ ನೀವು ಮಾಡ್ಕೊಳ್ಳಿ ನಮ್ಮಲ್ಲೇನು ವಿಜೇಜಸ್ಮೆ ಎಂದು ನೂರು ವರ್ಷಗಳಿಂದ ನಾವು ಮತ ಮಾಡ್ಕೊಂಡು ಬರ್ತಾ ಇದ್ರಿ ನಮ್ಮ ಸಂಘದವ್ರೂ ಪದ್ಧತಿಯಿಂದಲೂ ಮಾಡಲಿ ನಮ್ಮ ನಮ್ಮಲ್ಲಿ ಘಟನೆಗಳನ್ನು ಮಾಡೋಂಥ ಕೆಲಸ ಜಾತಿ ಜಾತಿಗಳು ಮತ್ತು ಬೀಜ ಬಿಜೆಪಿ ಕೆಲಸ ಮುಂದಿನಿಂದಲೂ ಕಾಂಗ್ರೆಸ್ ಮಾಡ್ತಾ ಇತ್ತು ಇವತ್ತು ಮರಿಕರ್ಗೆ ಅವರು ಮಾಡ್ತಾ ಇದ್ದಾರೆ ದಯವಿಟ್ಟು ಇದಕ್ಕೆ ನೀವು ಕಿವಿ ಕೊಡಬೇಡಿ ಅಂತ ಹೇಳೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ಏನು ತುಂಬಿ ಸುಳುಕ್ತಾ ಇದೆ ಇದನ್ನು ಮರೆ ಮಾಡೋದಕ್ಕೋಸ್ಕರ ಇವತ್ತು ಪಿಡಿಒಗಳ ಸಂಬಳ ಇಲ್ಲ ಇವತ್ತು ಯಾರು ಸಂಕಷ್ಟ ಮಾಡ್ತಾ ಅವ್ರಿಗೆ ಸಂಬಳ ಇಲ್ಲ ಯಾರು ಬಿ ಟಿ ಸಿ ಬಸ್ ಕೆ ಎಸ್ ಆರ್ ಟಿ ಸಿ ಬಸ್ಗಳನ್ನ ಕೊಡ್ತಾ ಇದ್ರೆ ಅವ್ರಿಗೆ ಸಂಬಳ ಇಲ್ಲ ಇವತ್ತು ಇರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಧರಿಸಿದ್ರೆ ಡೆವಲಪ್ಮೆಂಟ್ಗೆ ಪ್ರತಿಯೊಂದನ್ನು ಗುಳು ಮಾಡಿ ಇವತ್ತು ತಾರಾ ಅಂಗಡಿಗಳಲ್ಲಿ ವ್ಯಾಪಾರ ನಾಲ್ಕು ಪಟ್ಟು ಆಗ್ಬೇಕು ಇಡೀ ಕರ್ನಾಟಕ ಜನ ಮಧ್ಯ ಅಂತ ಹೇಳಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ತೀರ್ಮಾನ ಮಾಡ್ತಂತಾಗಿದೆ ಇವತ್ತು ಟಾರ್ಗೆಟ್ ಕೊಟ್ಟಿದೆ ನೂರು ರೂಪಾಯಿ ವ್ಯಾಪಾರ ಆಗ್ತಾ ಇದ್ರೆ ನಾನೂರು ರೂಪಾಯಿ ಆಗಬೇಕು ಹತ್ತು ಸಾವಿರ ಆಗ್ತಾ ಇದೆ ನಲವತ್ತು ಸಾವಿರ ಆಗ್ಬೇಕಂತೇಳಿ ನಿಮ್ಮ ಯೋಗಗೆ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಗುಂಡಿ ಮುಚ್ಚೋಕ್ಕಾಗಿಲ್ಲ ಒಂದು ಕಿಲೋಮೀಟರ್ ರಸ್ತೆ ಮಾಡೋಕ್ಕಾಗಿಲ್ಲ ಇವತ್ತು ಇವತ್ತು ನಾವು ಮುಳುಬಾಗಲು ತಾಲೂಕು ಯಾವ ರೀತಿ ನೀವು ಅನ್ಯಾಯ ಮಾಡಿದಿರಿ ಕೋಲಾರ ಜಿಲ್ಲೆಗೆ ಯಾವ ರೀತಿ ಅನ್ಯಾಯ ಮಾಡಿದಿರಿ ಬೆಂಗಳೂರಲ್ಲಿದ್ದಂಥ ಐ ಟಿ ಬಿ ಟಿ ಕಂಪ್ನಿಗಳು ಗೂಗಲ್ ಕಂಪ್ನಿಗಳೆಲ್ಲ ಪಕ್ಕದ ರಾಜ್ಯವಾದಂಥ ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದೆ ನಿಮ್ಮ ಯೋಗತೆ ಹೇಳಿ ಇಲ್ಲೇ ಜನಕ್ಕೆ ಗೊತ್ತಾಗ್ತಾ ಇದೆ ಅದಕ್ಕೋಸ್ಕರ ಇದನ್ನು ಮರಮಾಚೋದಕ್ಕೋಸ್ಕರ ಆರ್ ಎಸ್ ಎಸ್ ಹೇಳಿ ನೀವು ಅಷ್ಟೇ ನಿಂತಿದ್ರಿ ಇದ್ರಲ್ಲಿ ನೀವು ಸಕ್ಸಸ್ ಆಗಲ್ಲ ನೂರು ನೂರು ಭಾಗ ನಿಮ್ಮಂಥ ದಾರಿ ಹೋಗರು ಕುಳ್ಳೆ ನೆಲೆಗಳು ಅವ್ರಿ ಇವರು ಯಾರು ನಿಮ್ಮಂಥವ್ರು ಎಷ್ಟೋ ಜನ ಬಂದ್ರು ಹೋದ್ರು ಅದ್ರ ಹತ್ರಕ್ಕೂ ಹೋಗಕ್ಕಾಗಿಲ್ಲ ಹಂಗೆ ಅಷ್ಟೇ ಪವಿತ್ರವಾದಂತ ಆರ್ ಎಸ್ ಎಸ್ನ ದೌಟ್ ಬಿದ್ದರೆ ನಿಮ್ಮ ಏನು ಜನ್ಮ ಇದೆ ನಿಮ್ಮ ಹುಟ್ಟು ಇದೆ ಅದ್ರ ಬಗ್ಗೆ ನೀವು ಡೌಟ್ ಬಿದ್ದಕ್ಕೆ ಅಂತ ಹೇಳೋದ್ರ ಮುಖಾಂತರ ಅವರಿಗೆ ಆ ಭಗವಂತ ಆ ಗಂಗಾ ಮಾತೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳಿ ಈ ಮೂಲಕ ಗಂಗಾ ಮಾತೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ